ಪದಾಧಿಕಾರಿಗಳ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಛಾಯಾಗ್ರಾಹಕರ ಸಂಘ ರಾಯಬಾಗ್ ಪದಾಧಿಕಾರಿಗಳ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ. ಬೆಂಗಳೂರು ಕರ್ನಾಟಕ ಛಾಯಾಗ್ರಾಹಕರ ಸಂಘದ ನಿರ್ದೇಶಕರಾದಂತಹ ಶ್ರೀ ಮಲ್ಲಿಕಾರ್ಜುನ್ ಕೆಆರ್, ಜಿಲ್ಲಾಧ್ಯಕ್ಷರು ಲಕ್ಷ್ಮಣ್ ಎಂ ಕನ್ವಾಡಿ, ಗೋಕಾಕ್ ತಾಲೂಕಿನ ದೇಶದ ಸುರೇಶ್ ರಜಪೂತ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ಅಧಿಕಾರ ಹಸ್ತಾಂತರ ಸ್ವೀಕರಿಸಿದ ಅಧ್ಯಕ್ಷರಾಗಿ ಹನುಮಂತ ಕುರಿ, ಉಪಾಧ್ಯಕ್ಷರಾಗಿ ಶಿವಯ್ಯ ಮಠಪತಿ, ಕಾರ್ಯದರ್ಶಿಯಾಗಿ ಸುಭಾಷ್ ನಾಯ್ಕ್, ಸಹಕಾರಿ ಕಾರ್ಯದರ್ಶಿಯಾಗಿ ಯಲ್ಲಪ್ಪ ಕಣಗಲ್, ಖಜಾಂಚಿಯಾಗಿ ಜ್ಯೋತಿಬಾ ದುಂಡೆ ಅಧಿಕಾರ ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಫೋಟೋಗ್ರಾಫರ್ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸಣ್ಣಕಿನವರ್, ಹಾರುಗೇರಿ.
ಆಗತೈತಿ. ನಂಗೆ ಬೇಕು ಬೇಡ, ನಾ ಕ್ಯಾಮ್ರಾ ತಗೊಂಡ್ಬರತ್ತೀನಿ. ಕ್ಯಾಮ್ರಾ ತಗೊಂಡ್ ತಗೊಂಡ್ ಬಂದಾಗ ಸುಮ್ಮನೆ ಬರ್ತೀನ? ಸರ್ಕಾರಕ್ಕೆ ಒಂದ್ ಲಕ್ಷ ರೂಪಾಯಿ ಕ್ಯಾಮ್ರಾ ತಂದ್ರೆ ಹದಿನೆಂಟು ಸಾವಿರ ರೂಪಾಯಿ ಜಿ ಎಸ್ ಟಿ ಅಥವಾ I T ಕಟ್ತೀನಿ ಅಲ್ಲಿ, ಕರೆಕ್ಟಾ? ಹಾಗಾಗಿ ನಮ್ಗೆ ಏನ್ ಮಾಡ್ರಿ, ದಯವಿಟ್ಟು ಏನ್ ಮಾಡ್ಬೇಕು ನೀವು, ನಮ್ಗೆ ಜೀರೋ ಪರ್ಸೆಂಟ್ ಸಾಲ ಕೊಟ್ರೆ ಎಟ್ ಲೀಸ್ಟ್ ನಾವು.
ಚಲೋ ಅಡ್ಗೆ ಮಾಡಿ ತುಪ್ಪ ಹಾಕಿ ನಾವು ಮದ್ವೆ ಫೋಟೋಗ್ರಫಿ ಮಾಡಿ ಅಡಿಗೆ ಮಾಡೋ ಭಟ್ಟ ನಿಂತಿದ್ರಲ್ಲಿ ಎಲ್ಲ ಅಡಿಗೆ ಮಾಡಿ ಇಟ್ಟಿದ್ದ. ಎಲ್ಲಾ ಒಂದೊಂದು ಕಿಲೋ ಪ್ಯಾಕೆಟ್ ತುಪ್ಪ ಹರಿದಾಕತ್ತಾನ್ರಿ. ಯಾಕೆ ಉಪಾದ ಕೇಳಿನ, ಹೆಂಗಾದ್ರೂ ಊಟಕ್ಕೆ ತುಪ್ಪ ಹಾಕಿ ರುಚಿ ಹತ್ತಿ ಆಗ್ತೈತಿ, ಟೇಸ್ಟ್ ಕೊಟ್ಟ ಕೊಡ್ತೈತಿ. ರೊಕ್ಕ ಖರ್ಚು ಯಾರ್ದ್ರಿ? ಪಾರ್ಟಿದ ಮಾಡೋದ ಅವ. ಅದಪ್ಪ ಅವ್ನು ಚಾರ್ಜ್ ಎಷ್ಟು ತೊಗೋತಾನ್ರಿ? ನಲ್ವತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಚಾರ್ಜ್ ತೊಗೋತಾರೆ. ನಾವ್ ಎಷ್ಟು ತಗೋತೀವಿ? ನಾವ್ ಎಷ್ಟು ತಗೋತೀರಿ? ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ನಾವು ನಾವು
ಅವರಿಗೆ, ಸಾರಿ, ದಯವಿಟ್ಟು ಕ್ಷಮಿಸಬೇಕು, ಪ್ರಕಾಶನ ದವಣಿ ಅವರಿಗೆ.
ಅವ್ರಿಗೆ ಅವ್ರಿಗೆ ಇಷ್ಟ ಇಲ್ಲ, ಅವ್ರಿಗೆ ಭೇಟಿ ಆಗ್ತಿರ್ಕಿಲ್ಲ. ಅವ್ರು ಹುಡುಕ್ಯಾಡಿ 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 ಒಂದು ಸಿಕ್ಕ ಮೊನ್ನೆ ಎಂದು ನಮ್ಮ ವಿಶ್ವ ಛಾಯಾಗ್ರಾಹಕ ದಿನಾಚರಣೆ ಒಂದು ಅವ್ರನ್ನ ಹಿಡಿದ್ರು. ಅವ್ರು ಹಿಡಿದ್ರು ಮತ್ತೆ ನಾವು ಫೋನ್ ಮಾಡಿದ್ರು, ನೀವು ಆ, ಇಲ್ಲಿ ಫೋಟೋಗ್ರಾಫರ್ ಹಿಡಿದೀವಿ, ನಿಮ್ಮ ಸಂಘದಾಗ ಅದಾನು ಇಲ್ಲವ, ಮತ್ತು ಅವ್ನು ನಾವು ಏಪ್ರಿಲ್ ಮದುವೆ ಆರ್ಡರ್ ಕೊಟ್ಟಿವ್ರಿ, ಒಟ್ಟ ವಿಡಿಯೋ ಅದು ಕೊಟ್ಟ್ಯಾವ, ಫೋಟೋ ಕೊಡ್ತೇ ಇಲ್ಲ, ಮತ್ತು ಅವ್ನು ನಾವು ಪೊಲೀಸ್ ಸ್ಟೇಷನ್ಗೆ ವಾಪಸ್ತೀವ್ರಿ, ಇಲ್ಲಕ್ಕೆ ನಾವು ಬಡಿತೀವಿ ಅಂದ್ರು. ನಾವು ಏನು ಹೇಳಿದೆವು, ನಾವು ಸಂಘದಾಗ ಅದಾನು.